ಕಾಂಗ್ರೆಸ್ ಶಾಸಕ MY Patil ಅವರ ಕಾರು ಅಪಘಾತಕ್ಕೊಳಗಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಫ್ಜಲ್ಪುರದ ಶಾಸಕ MY Patil ಅವರ ಕಾರು ಅಪಘಾತಕ್ಕೊಳಗಾಗಿದೆ. ಜೇವರ್ಗಿ ಬಿ ಗ್ರಾಮದ ಬಳಿ ಶಾಸಕರ ಕಾರು ಅಪಘಾತಕ್ಕೊಳಗಾಗಿರೋದು. Kalaburgi ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ಜೇವರ್ಗಿ ಬಿ ಅನ್ನುವಂಥ ಗ್ರಾಮ. ಶಾಸಕ MY Patil ಹಾಗೆ ಚಾಲಕ ಮೊಬೀನ್ ಅವರಿಗೆ ಗಾಯಗಳಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಇದು ಅವರ ಕಾರು ಅಪಘಾತಕ್ಕೊಳಗಾದಂಥ ಒಂದು ಕೆಲ ಫೋಟೋಸ್ಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸ್ವಲ್ಪ ಹೈ ಎಂಡ್ ಕಾರ್ ಆಗಿರುವಂಥ ಕಾರಣಕ್ಕಾಗಿ ಒಳಗಡೆ ಕೂತಂಥವ್ರಿಗೆ ಅಂಥ ಸಮಸ್ಯೆ ಆಗಿರಲ್ಲ ಅಂತ ನಾವು ಭಾವಿಸಬಹುದಾಗಿದೆ ಅಂತ ಕಾಣಿಸುತ್ತೆ. ಬಟ್ ಶಾಸಕ MY Patil ಅವರ ಏಜ್, ಅವರು ಸುಮಾರು 75+ ಇದ್ದಾರೆ ಅಂತ ಕಾಣಿಸುತ್ತೆ. ಸುಮಾರು 80 ವರ್ಷದ ಮೇಲೆ ಅವ್ರ ಪ್ರಾಯ ಇದೆ. ಆ ಕಾರಣಕ್ಕಾಗಿ ಏನಾದರೂ ಸಮಸ್ಯೆ ಆಯ್ತಾ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಸಂಗತಿ. ಅವರ ಚಾಲಕ ಮೊಬೀನ್ ಅನ್ನೋರಿಗೂ ಕೂಡ ಗಾಯಗಳಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಏರ್ ಬ್ಯಾಗ್ಸ್ ಎಲ್ಲ ಇರುತ್ತೆ, ಹಾಗಾಗಿ ಬಹಳ ದೊಡ್ಡ ಗಂಭೀರ ಪ್ರಮಾಣದ ಗಾಯ ಆಗಿರ್ಲಿಕ್ಕಿಲ್ಲ ಅಂತ ಬಹುಶಃ ನಾವು ಭಾವಿಸಬಹುದಾಗಿದೆ ಅಂತ ಕಾಣಿಸುತ್ತೆ. ಸದ್ಯಕ್ಕೆ ಅವರಿಬ್ಬರಿಗೆ ಈಗ ಗಾಯಗಳಾಗಿದೆ ಅನ್ನುವಂಥದ್ದು ಮಾತ್ರ ಗೊತ್ತಾಗ್ತಾ ಇದೆ. ಅವ್ರ ಸ್ಥಿತಿ ಬಗ್ಗೆ ಇನ್ನಷ್ಟೇ ಡೀಟೇಲ್ಸ್ ಗೊತ್ತಾಗಬೇಕಾಗಿದೆ.